ಮೌನ ಮಾತು ಮೌನವಾಗಿರೋದು ಈ ಕಥಾ ವಸ್ತು ಆದರೆ ಮೌನ ಮಾತಾಗೋದು ಈ ಕಥೆಯ ನಡೆಯಾಗಿದೆ. ಎಲ್ಲರಿಗೂ Shailasute ರಂಜಿತಾಳ ನಮಸ್ಕಾರಗಳು. Vijayalakshmi Satyamurthy ಯವರ Mounadibbani ಪುಸ್ತಕ Mounadibbani ಪುಸ್ತಕ ಲೋಕಾರ್ಪಣೆಯಾದಂತಹ ಈ ಸಂದರ್ಭದಲ್ಲಿ ನಾನು ಅವರಿಗೆ ಮೊದಲು ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಚುಕ್ಕಿಯೊಂದು ಜ್ಞಾನದ ಅಮೃತಧಾರೆಯಾಗಿ ಗಂಧ ದೋಕುಳಿಯೊಳು ಸುಳಿದಾಡಿ ಮನಸ್ಸಿನ ಚಿಲಕ ತೆಗೆದು ಮಳೆಯಲ್ಲಿ ಬಂದ ಓ ಅಪ್ಸರೆ, ನಿಮಗೆ ನನ್ನ ನಮಸ್ಕಾರಗಳು. ಅಮೂಲ್ಯವಾದ ಬರಹಗಳಿಂದ ಮನಸ್ಸೆಂಬ ಸಾಗರವ ಗೆದ್ದು ಭಾವನೆಗಳ ವ್ಯೂಹ ಬಲಿದ ಶಾರದಾ ಸುಪುತ್ರಿಗಿದೋ ನನ್ನ ಪ್ರೀತಿಯ ನಮನ. ಈಗ ಅವರ ಇನ್ನೊಂದು ಪುಸ್ತಕ ಲೋಕಾರ್ಪಣೆಯಾಗಿ ನಮ್ಮ ಕೈ ಸೇರಿದೆ. ಇದು Mounadibbani. ವಿಜಯಲಕ್ಷ್ಮಿ ಅವರ ಬರಹಗಳು ಹೇಗೆ ಅಂದರೆ, ಅವರು ಪ್ರತಿಯೊಬ್ಬರ ಭಾವ ಸಾಗರದಲ್ಲೂ ಕೂಡ ಈಜಾಡುತ್ತಾ ಅದರಲ್ಲಿ ಸಿಕ್ಕಂತಹ ಕಪ್ಪೆ ಚಿಪ್ಪಿನೊಳಗೆ ಅವಿತಿಟ್ಟ ಮುತ್ತುಗಳನ್ನು ಹೆಕ್ಕಿ ತಂದು ನಮಗೆ ಬರಹಗಳಾಗಿ ಕೊಡ್ತಾರೆ. ಹಾಗೆ ಇನ್ನೊಂದು ಮುತ್ತನ್ನು ನಮ್ಮ ಕೈಗಿಟ್ಟಿದ್ದಾರೆ. ಮುತ್ತು ಸ್ಪರ್ಶಕ್ಕೆ ತಣ್ಣಗಿದೆ, ಆದರೆ ಓದ್ತಾ ಓದ್ತಾ ಅದು ಮನಸ್ಸನ್ನು ಬಿಸಿಯಾಗಿಸುತ್ತಾ ಹೋಗುತ್ತೆ. ಪುಸ್ತಕದ ಶೀರ್ಷಿಕೆಯೇ Mounadibbani ಅಂತಿದೆ. ಇದನ್ನ ಕತೆ ಅನ್ನೋಣ ಅಲ್ಲ ಅನ್ಸುತ್ತೆ, ಕಾದಂಬರಿ ಅನ್ನೋಣ ಅಲ್ಲ ಅನ್ಸುತ್ತೆ, ಆದರೆ ಇದು ಹೃದಯಗಳ ಪಿಸುಮಾತು. Mounadibbani, ಮೌನವೇ ಇಬ್ಬನಿಯಾಗಿ ಮೇಲೆ ಸುರಿದು ಚುಮು ಚುಮು ಎನಿಸುವ ಹಿತವಾದ ಅನುಭವ ಕೊಡುವಂತಹದ್ದು ಒಂದು ಅರ್ಥ. ಆದರೆ ಇನ್ನೊಂದು ಮೌನ ದಿಬ್ಬ ನೀ, ಮೌನವೇ ದಿಬ್ಬ, ಅರ್ಥಾತ್ ಅವಳು ಗುಡ್ಡವಾದ ನೀನು ಎನ್ನುವ ಅರ್ಥವೂ ಬರುವಂತಹ ಬರಹಗಳಿವೆ. ಈ ಪುಸ್ತಕದಲ್ಲಿ ಎರಡು ಹೃದಯಗಳ ಪಿಸುಮಾತಿದೆ. ಪುಸ್ತಕವನ್ನು ಪರಿಚಯ ಮಾಡಿಕೊಡೋದಕ್ಕೆ ನನಗೆ ಈ ಪುಸ್ತಕವನ್ನು ಓದಿದಾಗ ನನಗೆ ಆದ ಅನುಭವ ಬೇರೆ, ಈ ಪುಸ್ತಕವನ್ನು ನೀವು ಓದುವಾಗ ನಿಮಗಾದ ಅನುಭವ ಬೇರೆ. ಹಾಗಾಗಿ ಈ ಪುಸ್ತಕದಲ್ಲಿ ಏನಿದೆ ಅನ್ನೋದನ್ನು ನೀವು ಪುಸ್ತಕವನ್ನು ಕೊಂಡು ಓದಿ ನಿಮಗಾದ ಅನುಭವವನ್ನು ಲೇಖಕರಿಗೆ ತಿಳಿಸಿ. ನಾನು ಇಲ್ಲಿ ಪುಸ್ತಕದ ಕಥಾವಸ್ತುವನ್ನು ಪರಿಚಯ ಮಾಡ್ತಾ ಇದ್ದೀನಿ. ಈ ಪುಸ್ತಕದ ಕಥಾವಸ್ತು ಪ್ರೀತಿಯ ಮೇಲೆ ಬರೆದಿರ್ತಕ್ಕಂತಹದ್ದು. ಹೇಗೆ ಅಂದರೆ, ಮೌನ ಮಾತಾಗಿರೋದು, ಮಾತು ಮೌನವಾಗೋದು. ಮೌನ ಮಾತು ಮೌನವಾಗಿರೋದು ಈ ಕಥಾವಸ್ತು ಆದರೆ ಮೌನ ಮಾತಾಗೋದು ಈ ಕಥೆಯ ನಡೆಯಾಗಿದೆ. ಇಲ್ಲಿ ಪ್ರೇಮಿಗಳಿಬ್ಬರು ಅಕ್ಕಪಕ್ಕ ಕೂತು ಮೌನವಾಗಿ ಕೂತಿರೋದು ಈ ಕಥಾವಸ್ತು ಆಗಿದ್ರೆ, ಮೌನವಾದ ಹೃದಯಗಳು ಮಾತಾಡುವ ಮಾತುಗಳೇ ಈ ಕಥಾ ಪುಸ್ತಕದ ವಸ್ತುವಾಗಿ, ಕಥೆಯ ನಡೆಯಾಗಿ ಇದರ ಅಕ್ಷರಗಳಾಗಿದೆ. ಪ್ರೀತಿ ಅಂದರೆ ಎರಡು ರೀತಿ ಪ್ರೀತಿಯನ್ನ ನಾವು ಸಾಮಾನ್ಯವಾಗಿ ಕಾಣ್ತೀವಿ. ಒಂದು ಅವ್ಯಾಜವಾದ ಪ್ರೀತಿ, ಮತ್ತೊಂದು ಸವ್ಯಾಜವಾದ ಪ್ರೀತಿ. ಸವ್ಯಾಜವಾದ ಪ್ರೀತಿ ನಮ್ಮೆಲ್ಲರೂ ಪ್ರೀತಿ, ಅಂದರೆ ನಾವು ಒಬ್ಬರಿಂದ ಇನ್ನೊಬ್ಬರಿಗೆ ತೋರಿಸುವಂತಹ ಪ್ರೀತಿ. ಅದರಲ್ಲಿ ಏನೋ ಒಂದು ಸಣ್ಣ ನಿರೀಕ್ಷೆ ಅಂತೂ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ನಿರೀಕ್ಷೆ ಇಲ್ಲದೆ ನಮಗೆ ಸಿಗುವ ಪ್ರೀತಿ ಅಂದರೆ ಅದು ಅವ್ಯಾಜವಾದ ಪ್ರೀತಿ, ತಾಯಿ ಪ್ರೀತಿ ಮಾತ್ರ. ಯಾಕೆ ಅಂದರೆ ತಾಯಿ ತನ್ನ ಮಗುವನ್ನು ಪ್ರೀತಿಸುವಾಗ ಮಗು ಇನ್ನು ಹುಟ್ಟುವ ಮೊದಲೇ ಅದು ಹೆಣ್ಣೋ ಗಂಡೋ, ಯಾವ ರೂಪ ಆಕಾರ ಯಾವುದಿದೆ ಅನ್ನೋ ಗೊತ್ತಿರೋದಕ್ಕಿಂತ ಮುಂಚೆಯೇ ತನ್ನ ಗರ್ಭದಿಂದಲೇ ತನ್ನ ಮಗು ಎನ್ನುವ ಕಾರಣಕ್ಕೆ ಅದನ್ನು ಪ್ರೀತಿಸೋಕೆ ಶುರು ಮಾಡ್ತಾಳೆ. ಅಲ್ಲಿ ಯಾವುದೇ ರೀತಿಯ ನಿರೀಕ್ಷೆ ಇರಲ್ಲ, ಅದು ಅವ್ಯಾಜವಾದ ಪ್ರೀತಿ. ಇನ್ನು ಹೇಳ್ತಾರಲ್ಲ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ. ಯಾಕೆ ಅಂದರೆ ನಮಗೆ ಸಿಗುವ ಎಲ್ಲ ಬಂಧನಗಳು ಕೂಡ ತಾಯಿಯ ಮುಖಾಂತರವೇ ಸಿಗೋದು. ಮೂಲ ಕೇಂದ್ರ ತಾಯಿಯಾಗಿರ್ತಾಳೆ. ತಂದೆ ತಾಯಿಯ ಗರ್ಭಕ್ಕೆ ಕಾರಣನಾಗಿರೋದ್ರಿಂದ ತಂದೆ, ತಾಯಿಯಲ್ಲಿ ನಮಗಿಂತ ಮುಂಚೆ ಹುಟ್ಟಿರೋದ್ರಿಂದ ಅವರು ಅಣ್ಣ ಅಕ್ಕ, ನಮ್ಮ ನಂತರ ಹುಟ್ಟಿರೋ ಕಾರಣಕ್ಕೆ ತಮ್ಮ ತಂಗಿ, ತಾಯಿಗೆ ಅಪ್ಪ ಅಮ್ಮ ಆಗಿರೋ ಕಾರಣ ನಮಗೆ ಅವರು ಅಜ್ಜ ಅಜ್ಜಿ, ಹೀಗೆ ಎಲ್ಲ ಪ್ರೀತಿಗಳು ಕೂಡ ತಾಯಿಯ ಕೇಂದ್ರವಾಗಿಯೇ ಬರುತ್ತೆ. ಪ್ರೀತಿಯನ್ನ ಬಯಸ್ತಾ ಇರುವಂತಹ ಹೃದಯ ಯಾರದೂ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಅಂತಹದ್ದೊಂದು ಪ್ರೀತಿಯನ್ನ ಬಯಸೇ ಬಯಸಿರ್ತಾರೆ. ನಮಗೂ ಒಬ್ಬರಿಂದ ಇನ್ನೊಬ್ಬರ ಮೇಲೆ ಒಂದು ಪ್ರೀತಿಯ ತುಡಿತ ಆದಾಗ ಎಲ್ಲರೂ ಅದನ್ನು ಹಂಚ್ಕೊಂಡಿರಲ್ಲ. ಕೆಲವರು ಹಂಚ್ಕೋತಾರೆ, ಕೆಲವರು ಹಂಚ್ಕೊಳ್ಳೋದಕ್ಕೆ ಅವರಿಗೆ ಕಾಲದ ಅನುಕೂಲ ಆಗಿರದೇ ಇರಬಹುದು, ಅಥವಾ ಅದನ್ನು ಹಂಚಿಕೊಳ್ಳುವಲ್ಲಿ ಸಮರ್ಪಕವಾದ ಕಾರಣ ಸಮಯಾವಕಾಶ ಸಿಗದೆ ಹೋಗ್ಬೋದು. ಆ ರೀತಿ ಹೇಳದೆ ಉಳಿದ ಒಂದು ಪ್ರೀತಿಯನ್ನ ತೆರೆದಿಟ್ಟ ಕಥಾವಸ್ತು ಈ ಪುಸ್ತಕ. ಈ ಪುಸ್ತಕವನ್ನು ಓದುವಾಗ ನಿಮಗೆ Vijayalakshmi Satyamurthy ಬರೆದಿರುವ ಈ ಪುಸ್ತಕದ ಸಾಲುಗಳು ಮಾತ್ರ ನಿಮಗೆ ಅರ್ಥ ಆಗ್ತಾ ಹೋಗಲ್ಲ, ಅದು ನಿಮ್ಮೊಳಗಿನ ಒಂದು ಕಥೆಯನ್ನ ಬಿಚ್ಚಿಡುತ್ತೆ. ಅದನ್ನ ಓದ್ತಾ ಓದ್ತಾ ನೀವು ನಿಮ್ಮ ಪ್ರೀತಿಯ ಕಥೆಯನ್ನು, ನಿಮ್ಮ ಬದುಕಿನಲ್ಲಿ ನಡೆದದ್ದನ್ನು, ಅಥವಾ ಇಂತಹದ್ದೊಂದು ಪ್ರೀತಿ ನನಗೆ ಬೇಕು ಅನ್ನುವ ಬಯಕೆಯನ್ನು ಈ ಬರಹಗಳ ಜೊತೆ ನೀವು ಜೋಡಿಸ್ಕೋತೀರ. ಹಾಗಾಗಿ ಓದ್ತಾ ಓದ್ತಾ ಅದು ನಿಮ್ಮದೇ ಕತೆ ಅನಿಸುತ್ತೆ. ಹಾಗಾಗಿ ಇದನ್ನ ಎಲ್ಲರೂ ಕೂಡ ತಪ್ಪದೆ ಒಮ್ಮೆ ಓದಿ. ಪ್ರೀತಿಯಿಂದ ವಂಚಿತರಾಗಿರ್ತೀವಿ, ಹಂಬಲಿಸ್ತಾ ಇರ್ತೀವಿ, ಅಥವಾ ನಾನು ಪ್ರೀತಿಯನ್ನ ಸಂಪೂರ್ಣವಾಗಿ ಅನುಭವಿಸಿದ್ದೀನಿ ಅನ್ನುವ ತೃಪ್ತ ಭಾವದಲ್ಲಿರ್ತೀವಿ. ಎಲ್ಲರ ಭಾವನೆಗಳು ಕೂಡ ಈ ಪುಸ್ತಕದ ಕಥಾವಸ್ತುವಿಗೆ, ಅವರ ಪಿಸು ಮಾತುಗಳಿಗೆ ಜೋಡಿಸ್ಕೊಂಡು ಅದು ನಿಮ್ಮ ಹೃದಯದ ಪಿಸು ಮಾತಾಗುತ್ತೆ. ಇದನ್ನ ಯಾಕಾಗಿ ಓದಬೇಕು ಅಂದರೆ, ಇವತ್ತಿನ ಹದಿಹರೆಯದ ಪ್ರಣಯಿಗಳಾದರೆ ಇದನ್ನು ಓದಬೇಕಾದ್ರೆ ಎಲ್ಲೋ ಪ್ರೀತಿ, ಚೇಷ್ಟೆ, ಭಾವನೆಗಳು ಅಂತ ಅನಿಸುತ್ತೆ. ವಿರಹಿಗಳಾಗಿದ್ರೆ ನಿಮಗೆ ಖಂಡಿತ ಒಂದು ಪ್ರೀತಿ ವಿರಹದ ನೋವು ಕಾಡಿ ಹೃದಯ ಭಾರ ಆಗ್ಬೋದು. ಇನ್ನು ವೃದ್ಧಾಪ್ಯದಲ್ಲಿರುವವರು ಓದಿದ್ರೆ ನಿಮ್ಮ ಪರಿಪಕ್ವ ಪ್ರೇಮ ಮತ್ತು ಒಂದು ಶಾಂತತೆಯ ಅನುಭವವನ್ನು ನೀವು ಬರಹಗಳ ಮೂಲಕ ಕಂಡ್ಕೊಳ್ಬಹುದು. ಎಲ್ಲ ಭಾವವನ್ನು ಸ್ಫುರಿಸುವಂತಹ ಬರಹವಾಗಿ ಈ ಪುಸ್ತಕ ರೂಪುಗೊಂಡಿದೆ. ಹಾಗೆ Vijayalakshmi Satyamurthy ಈ ಪುಸ್ತಕವನ್ನು ಓದೋ ಪರಿಚಯ ಮಾಡಿಕೊಡುವಂತ ಓದೋಕ್ಕೆ ಶುರು ಮಾಡಿದಾಗ ನನಗನ್ನಿಸ್ತು, ಇದೆಂತಹ ಕಥಾವಸ್ತು ಅಂತ. ಎಲ್ಲೋ ಒಂದು ಕಡೆ ನಮ್ಮ ಮೈಂಡ್ ವಾಯ್ಸ್ ಅಂತಾರಲ್ಲ, ಅದನ್ನು ಕಾಪಿ ಮಾಡಿ ಎಲ್ಲಾದರೂ ಬರೆದ್ಬಿಟ್ಟಿದ್ದಾರಾ ನನ್ನ ಭಾವನೆಗಳೇ, ಅಥವಾ ನಾವು ಕೆ ನಮ್ಮ ಆಪ್ತರೊಂದಿಗೆ ನಾವು ಮಾತಾಡಬೇಕಾದ್ರೆ ಬಳಸುವ ಕೆಲವು ಪದಗಳು, ಸಂಭಾಷಣೆಗಳು ಇದರಲ್ಲಿತ್ತು. ನಾನು ಅರೆ ನಮ್ಮ ಸಂಭಾಷಣೆಗಳು ಇವ್ರು ಹೇಗೆ, ಇವ್ರಿಗೆ ಎಲ್ಲಿ ಅಂದರೆ ಇದನ್ನೇ ಬರೆದಿದ್ದಾರಲ್ಲ ಇವರು ಅಂತ ಅನ್ನಿಸ್ತು. ನಾನು ಅವ್ರ ಜೊತೆ ಮಾತಾಡುವಾಗ ಕೂಡ ಅದನ್ನು ಹೇಳಿದೆ, ನೀವು ಎಲ್ಲೋ ನನ್ನ ಮಾತುಗಳನ್ನೇ ಕದ್ದು ಬರೆದಿದ್ದೀರಾ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ. ತುಂಬ ಚಂದವಾದ ಪುಸ್ತಕ. ಇಲ್ಲಿ ಸಂಭಾಷಣೆ, ಅದನ್ನು ಕಟ್ಟಿಕೊಡುವಂತಹ ರೇಖಾಚಿತ್ರ ಇಲ್ಲಿದೆ. ಈ ಪುಸ್ತಕ ಓದ್ತಾ ಓದ್ತಾ ನಿಮ್ಮೆಲ್ಲರಿಗೂ ಕೂಡ ಅದು ಕನೆಕ್ಟ್ ಆಗುತ್ತೆ. ನಾನು ಪುಸ್ತಕದ ಪರಿಚಯವಾಗಿ ಕಥಾವಸ್ತುವನ್ನು ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದರೊಳಗೆ ಏನಿದೆ ಅಂತ ನಾನು ಈಗಲೇ ಬಿಚ್ಚಿಟ್ರೆ ಮತ್ತೆ ನೀವು ಕಥೆಯನ್ನು ಓದೋದಿಲ್ಲ ಅನ್ನೋ ಕಾರಣಕ್ಕೆ. ಸರಳ ಸಜ್ಜನಿಕೆ ವ್ಯಕ್ತಿತ್ವದ ವಿಜಯಲಕ್ಷ್ಮಿ ಅವರು ಹಿಂದೆಯೂ ಕೂಡ ನಮ್ಮ ಮನೋಭೂಮಿಕೆಗೆ ಹತ್ತಿರವಾಗುವ ಅನೇಕ ಕತೆ, ಕವನ, ಕಾದಂಬರಿಗಳನ್ನು ಬರೆದವರು. ಈ ಕಾದಂಬರಿ ಅದನ್ನೆಲ್ಲವನ್ನ ಮೀರಿ ಒಮ್ಮೆಲೆ ನಿಮ್ಮ ಹೃದಯಕ್ಕೆ ಲಗ್ಗೆ ಇಡುವಂತಹ ವಿಷಯವನ್ನ ಹೊಂದಿದೆ. ನಿಮ್ಮೊಳಗಿನ ಮೌನ ಇಬ್ಬನಿಯಾಗಿ ಹರಿಯುವ ಪರಿಯನ್ನ ನೀವೇ ಕಂಡುಕೊಳ್ಳಿ. ಈ ಅವಕಾಶವನ್ನು ನೀಡಿದ್ದಕ್ಕೆ Vijayalakshmi Satyamurthy ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಧನ್ಯವಾದಗಳು.